ಅಹಮದಾಬಾದ್ ನಿಂದ ಲಂಡನ್ಗೆ ಹೊರಟಿದ್ದ AI171 aircraft ಕ್ರಾಶ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಅಂಶಗಳು ತನಿಖೆಯಿಂದ ಹೊರ ಬರ್ತಾ ಇದ್ದಾವೆ. ಎರಡನೇ ಬ್ಲಾಕ್ ಬಾಕ್ಸ್ ಸಹ ಪತ್ತೆಯಾಗಿದೆ. ಟೋಟಲ್ ಐದೈದು ಏಜೆನ್ಸಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಅಟ್ ಎ ಟೈಮು. ಈ ದುರ್ಘಟನೆ ಯಾಕಾಯ್ತು? ಏನಾದ್ರೂ ಟೆಕ್ನಿಕಲ್ ರೀಸನ್ ಇತ್ತಾ? ಬರ್ಡ್ ಹಿಟ್ ನಿಂದ ಆಯ್ತಾ? ಭಯೋತ್ಪಾದಕರ ಕೈವಾಡ ಏನಾದ್ರೂ ಇದೆಯಾ? ಈಗ ಪ್ರತಿಯೊಬ್ಬರು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಏನು ಕಾರಣ? ಯಾವಾಗ ಸಿಗುತ್ತೆ ಉತ್ತರ? ಎರಡನೇ ಬ್ಲಾಕ್ ಬಾಕ್ಸ್ ಏನ್ ಪತ್ತೆಯಾಗಿದೆ, ಅದನ್ನ CVR ಅಂತಾರೆ, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್. ಅದು ಕಾಕ್ಪಿಟ್ ಅಲ್ಲಿ, ಅಂದ್ರೆ ಪೈಲಟ್ಗಳು ಕೂರೋ ಕ್ಯಾಬಿನ್ ನಲ್ಲಿ ಏನೆಲ್ಲ ಸಂಭಾಷಣೆಗಳಾಗಿರುತ್ತೋ ಅದನ್ನ ಸೇರಿದಂತೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಸೌಂಡ್ ಗಳಾದ್ರೂ ರೆಕಾರ್ಡ್ ಮಾಡಿ ಇಟ್ಕೊಂಡಿರುತ್ತೆ. ಕಾಕ್ಪಿಟ್ ಅಲ್ಲಿ ಇರ್ತಕ್ಕಂತಹ ಅಲಾರಾಮ್ ನ ಸೌಂಡ್ ಆಗಿರ್ಬೋದು, ಎಲ್ಲ ಧ್ವನಿಗಳ ವಾಯ್ಸ್ ರೆಕಾರ್ಡ್ ಮಾಡಿ ಇಟ್ಟಿರುತ್ತೆ CVR. ಈಗ ಆಲ್ರೆಡಿ ಅಪಘಾತ ಆಗಿ 24 ಗಂಟೆಗಳ ಒಳಗೆ ಮೊದಲ ಬ್ಲಾಕ್ ಬಾಕ್ಸ್ ಸಿಕ್ಕಿತ್ತು. ಅದನ್ನ FDR ಅಂತಾರೆ, ಫ್ಲೈಟ್ ಡಾಟಾ ರೆಕಾರ್ಡರ್. ಈ ಫ್ಲೈಟ್ ಡಾಟಾ ರೆಕಾರ್ಡರ್ ಇಂದ ನಮಗೆ ಏನ್ ಗೊತ್ತಾಗುತ್ತಪ್ಪ ಅಂದ್ರೆ, ವಿಮಾನ ಎಷ್ಟು ಮೇಲ್ಗಡೆ ಹಾರಾಟ ಮಾಡ್ತಾ ಇತ್ತು, ಅಂದ್ರೆ ಹೈಟ್ ಎಷ್ಟಿತ್ತು, ಟೆಂಪರೇಚರ್ ಎಷ್ಟಿತ್ತು, ಏನಾದ್ರೂ ಟೆಕ್ನಿಕಲ್ ಫೇಲ್ಯೂರ್ ಇತ್ತಾ, ಎಲ್ಲ ವಿಚಾರಗಳು ಮೊದಲನೇ ಬ್ಲಾಕ್ ಬಾಕ್ಸ್ ನಿಂದ, ಅಂದ್ರೆ FDR ಇಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ AI171 ವಿಮಾನ ಪತನ ಹೇಗಾಯ್ತು ಅನ್ನೋದೇ ಒಂದು ಕಗ್ಗಂಟು. ಈಗ ಎಲ್ಲ ತನಿಖಾ ಏಜೆನ್ಸಿಗಳು ಈ ಕಗ್ಗಂಟನ್ನ ಒಂದೊಂದಾಗಿ ಬಿಚ್ಚುತ್ತಾ ಇದ್ದಾವೆ. ಈ ಎರಡು ಬ್ಲಾಕ್ ಬಾಕ್ಸ್ ಗಳು ಬಹಳ ಇಂಪಾರ್ಟೆಂಟ್. FDR engine ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಹೈಡ್ರಾಲಿಕ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಫ್ಲೈಟ್ ಗೆ ಸಂಬಂಧಪಟ್ಟ ಟೆಕ್ನಿಕಲ್ ಇಶ್ಯೂಸ್ ಏನೇ ಇದ್ರೂ ಅದೆಲ್ಲವೂ ಈ FDR ನಲ್ಲಿ ರೆಕಾರ್ಡ್ ಆಗುತ್ತೆ. CVR ನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಪೈಲಟ್ ಕಾಕ್ಪಿಟ್ ನಲ್ಲಿ ಅವರ ಸಂಭಾಷಣೆಯನ್ನ, ವಾಯ್ಸ್ ನ ರೆಕಾರ್ಡ್ ಮಾಡಿಟ್ಟಿರುತ್ತೆ. ಏನೇ ಸೌಂಡ್ ಆದ್ರೂ ಪ್ರತಿಯೊಂದು ರೆಕಾರ್ಡ್ ಆಗಿರುತ್ತೆ. ಉದಾಹರಣೆಗೆ ಅಲಾರಮು. ಈಗಿನ ಮಾಡರ್ನ್ ಏರ್ಕ್ರಾಫ್ಟ್ ಗಳು ಹೇಗಪ್ಪಾ ಅಂದ್ರೆ, ಪ್ಲೇನ್ ನಲ್ಲಿ ಏನಾದ್ರೂ ಟೆಕ್ನಿಕಲ್ ಇಶ್ಯೂಸ್ ಆದ್ರೆ, ಫಾರ್ ಎಕ್ಸಾಂಪಲ್ ಇಂಜಿನ್ ಫೇಲ್ಯೂರ್ ಆಯ್ತು ಅಂತ ತಿಳ್ಕೊಳ್ಳಿ, ಆಗ ಈ ಅಲಾರಾಮ್ ಆಗುತ್ತೆ. ಇಂಜಿನ್ ನಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಗೊಂದಲಗಳಾದ್ರೂ ಸಹ ಅದನ್ನ CVR record ಮಾಡಿರುತ್ತೆ. ಇನ್ನು ಕೆಲವರು ಏನ್ ಹೇಳ್ತಾರೆ, ವಿಮಾನದಲ್ಲಿ ಬ್ಲಾಸ್ಟ್ ಸೌಂಡ್ ಕೇಳಿ ಬಂತು ಅಂತ. ಇದು ನಿಜವೇ ಆಗಿದ್ದರೆ ಆ ಸೌಂಡ್ ಸಹ ರೆಕಾರ್ಡ್ ಆಗಿರುತ್ತೆ. ವಿಮಾನಗಳಲ್ಲಿ ಪೈಲಟ್ ಗಳು ಯೂಸ್ ಮಾಡ್ತಾರಲ್ಲ ಸ್ವಿಚಸ್, ಆನ್ ಆಫ್, ಮೇಲೆ ಕೆಳಗೆ, ಅದು ಸಹ ಅದರ ಸೌಂಡು ಸಹ ರೆಕಾರ್ಡ್ ಆಗಿರುತ್ತೆ. ಅಷ್ಟೇ ಅಲ್ಲ, ವಿಮಾನದ ಕ್ರೂಗಳು ಮತ್ತು ಪೈಲಟ್ಗಳ ಮಧ್ಯೆ ಏನಾದ್ರೂ ಕಮ್ಯುನಿಕೇಶನ್ ಆಗಿದ್ರೆ, ಪೈಲಟ್ಗಳು ಮತ್ತು ATS ಗಳ ಮಧ್ಯೆ ಏನಾದ್ರೂ ಕಮ್ಯುನಿಕೇಶನ್ ಆಗಿದ್ರೆ, ಆ ಎಲ್ಲ ಸಂವಹನವೂ ಸಹ CVR ನಲ್ಲಿ ಪಕ್ಕಾ ರೆಕಾರ್ಡ್ ಆಗಿರುತ್ತೆ. ಅಂದ್ರೆ ಫ್ಲೈಟ್ ಟೇಕ್ ಆಫ್ ಆದ ನಂತರ ಆ ಡಾಕ್ಟರ್ಸ್ ಬಿಲ್ಡಿಂಗ್ ಗೆ ಬಂದು ಬಡಿಯುವವರೆಗೂ ಏನೆಲ್ಲ ಘಟನಾವಳಿಗಳಾಯ್ತು, ಯಾವೆಲ್ಲ ಸ್ವಿಚ್ ಗಳನ್ನು ಬಳಸಲಾಗಿತ್ತು, ಪೈಲಟ್ಗಳು ಮಾತಾಡಿರೋದೇನು, ಬ್ಯಾಕ್ ಗ್ರೌಂಡ್ ಅಲ್ಲಿ ಆದಂತಹ ನಾಯ್ಸಸ್, ಬ್ಲಾಸ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ ಅದು ಆಗಿದೆಯೋ ಇಲ್ವೋ, ಅಲಾರಾಮ್ ಸೌಂಡ್ಸ್, ಈ ಎಲ್ಲವನ್ನ CVR reconstruct ಮಾಡ್ಕೊಡುತ್ತೆ. ಏನಾಯ್ತು, ಹೇಗಾಯ್ತು, ಯಾಕಾಯ್ತು ಅನ್ನೋದಕ್ಕೆ ಉತ್ತರ ಸಿಕ್ಕೇ ಸಿಗುತ್ತೆ. ಟೆಕ್ನಿಕಲಿ ಏನಾದ್ರೂ ಸಮಸ್ಯೆ ಆಗಿದ್ರೆ ಅದು FDR ಇಂದ ಗೊತ್ತಾಗುತ್ತೆ, ಫ್ಲೈಟ್ ಡಾಟಾ ರೆಕಾರ್ಡರ್. ಇನ್ನ ಕಾಕ್ಪಿಟ್ ಅಲ್ಲಿ ಆಗಿರೋದು CVR ಇಂದ, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಇಂದ ಪಿನ್ ಟು ಪಿನ್ ಗೊತ್ತಾಗುತ್ತೆ.
ವಿಮಾನ ಪತನಕ್ಕೆ ಕಾರಣ ಏನಿರಬಹುದು ಅನ್ನೋದಕ್ಕೆ ಥಿಯರಿಗಳು ನೂರಾರು ಇದಾವೆ. ಪೈಲಟ್ ಹ್ಯೂಮನ್ ಎರರಾ, ಬರ್ಡ್ ಹಿಟ್ಟಾ, ಭಯೋತ್ಪಾದಕರ ಕೃತ್ಯ ಇದೆಯಾ, ಎಲ್ಲವೂ ಬರುತ್ತೆ ಇಲ್ಲಿ. ಇದು ಅಮೆರಿಕ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿರುವ ಏರ್ಕ್ರಾಫ್ಟ್. ಹಾಗಾಗಿ ಬೋಯಿಂಗ್ ತಂಡ ಸಹ ಅಮೆರಿಕದಿಂದ ಬಂದು ಸೇರಿಕೊಂಡಿದೆ ತನಿಖೆಗೆ. ಇಲ್ಲಿ ಯಾರು ಏನನ್ನು ಟ್ಯಾಂಪರ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಲ್ಲವನ್ನು ಎಲ್ಲರ ಮುಂದೆ ತೆರೆದಿಡಲಾಗುತ್ತೆ. ಯಾಕಂದ್ರೆ ಎರಡೂ ಬ್ಲಾಕ್ ಬಾಕ್ಸ್ಗಳು ಸಿಕ್ಕಿರೋದ್ರಿಂದ ಏನಾಯ್ತು ಅನ್ನುವ ಆಕ್ಚುಯಲ್ ಸಂಗತಿ ಗೊತ್ತಾದೇ ಆಗತ್ತೆ. ಯಾರೋ ಇನ್ನೊಬ್ಬರ ಮೇಲೆ ಬೊಟ್ಟು ಮಾಡಿ ತೋರಿಸೋದಕ್ಕೆ ಸಾಧ್ಯನೇ ಇಲ್ಲ. ಅದು ತಪ್ಪು ಬೋಯಿಂಗ್ ಸೈಡ್ ಇಂದಾನೇ ಇರ್ಬೋದು, ಏರ್ ಇಂಡಿಯಾ ಕಂಪನಿಯಿಂದಾನೇ ಇರ್ಬೋದು, ಅಥವಾ ಪೈಲಟ್ ಹ್ಯೂಮನ್ ಎರರ್ ಇರ್ಬೋದು. ಎಲ್ಲವೂ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗೋಗ್ಬಿಡುತ್ತೆ. ಇಷ್ಟೇ ಅಲ್ಲ, ಸರ್ಕಾರದ ಮಟ್ಟದಲ್ಲೂ ಸಹ ಮಲ್ಟಿ ಮಿನಿಸ್ಟರ್ಗಳನ್ನು ಒಳಗೊಂಡಂತೆ ಒಂದು ಟೀಮ್ ಮಾಡಲಾಗಿದೆ. 90 ದಿನಗಳ ಡೆಡ್ ಲೈನ್ ಕೊಟ್ಟು ಅಷ್ಟರೊಳಗೆ ವರದಿ ಸಲ್ಲಿಸಬೇಕು ಅಂತ ಸಹ ಸೂಚನೆ ಕೊಡಲಾಗಿದೆ. ಇಲ್ಲಿ ನೀವು ಆಶ್ಚರ್ಯ ಪಡಬೇಕಾಗಿರೋದು ಯಾಕಪ್ಪ ಅಂದ್ರೆ, ಈ ಇನ್ವೆಸ್ಟಿಗೇಷನ್ ನಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಸಹ ಭಾಗವಹಿಸ್ತಾ ಇದೆ, ಇಂಡಿಯನ್ ಏರ್ ಫೋರ್ಸ್ ಸಹ ಭಾಗವಹಿಸ್ತಾ ಇದೆ. ಭಯೋತ್ಪಾದನಾ ಚಟುವಟಿಕೆಗಳಿದ್ದಾಗ ಏನು NIA ತನಿಖೆ ಮಾಡುತ್ತೆ, ಅದು ಸಹ ಈ AI171 Boeing aircraft crash ಅಲ್ಲಿ ಭಾಗವಹಿಸಿ ತನಿಖೆ ಮಾಡ್ತಾ ಇದೆ. ಇದು ಒಂದು ಸಾಮಾನ್ಯ ಪ್ಲೇನ್ ಕ್ರಾಶ್ ಆಗಿದ್ರೆ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ಮತ್ತು DGCA ಇವೆರಡು ಮಾತ್ರ ತನಿಖೆ ಮಾಡ್ತಾ ಇದ್ವು. ಆದ್ರೆ ಇಲ್ಲಿ ಷಡ್ಯಂತ್ರ ಇದೆಯಾ, ಬೇಕಂತಲೇ ನುಕ್ಸಾನ ಮಾಡೋದಕ್ಕೆ ಮಾಡಿರೋದಾ, ಸ್ಯಾಬೋಟೈಸಾ, ಈ ಆಂಗಲ್ ಇರೋದ್ರಿಂದ IB ಬರ್ತಾ ಇದೆ, NIA ಬರ್ತಾ ಇದೆ, ಇಂಡಿಯನ್ ಏರ್ ಫೋರ್ಸ್ ಸಹ ಬಂದಿದೆ. ಏರ್ಪೋರ್ಟ್ ನಲ್ಲಿ ಸೆಕ್ಯೂರಿಟಿಯಿಂದ ಹಿಡಿದು ನಿಯಮಾವಳಿಗಳು, ಪ್ರೋಟೋಕಾಲ್ಸ್ ಏನೇನಿದಾವೆ ಎಲ್ಲವನ್ನ ಹೊಸ ನಿಯಮಾವಳಿಗಳನ್ನು ಮಾಡಲಾಗ್ತಾ ಇದೆ. ಏರ್ಪೋರ್ಟ್ ನಲ್ಲಿ ಹ್ಯೂಮನ್ ರಿಸೋರ್ಸ್ ಮತ್ತು ಅವರ ಹೈರಿಂಗ್ ಇಂದ ಹಿಡಿದು ಟ್ರೈನಿಂಗ್ ಎಲ್ಲದರ ಬಗ್ಗೆ ಹೊಸ ಪ್ಯಾರಾಮೀಟರ್ ಗಳನ್ನು ಸೆಟ್ ಮಾಡ್ತಾ ಇರೋದು. ಅಂದ್ರೆ ಅವರ ಸೆಲೆಕ್ಷನ್, ಟ್ರೈನಿಂಗ್ ಎಲ್ಲವನ್ನು ಒಳಗೊಂಡಂತೆ ಹೊಸ ಪ್ಯಾರಾಮೀಟರ್ ಗಳನ್ನ ಸೆಟ್ ಮಾಡ್ತಾ ಇರೋದು. ಇಷ್ಟೆಲ್ಲ ಪ್ರಿಕಾಷನರಿ ಮೆಜರ್ಸ್ ನ ಯಾಕೆ ತೆಗೆದುಕೊಳ್ಳಲಾಗ್ತಾ ಇದೆ ಅದನ್ನು ಹೇಳ್ತೀನಿ ಕೇಳಿ. ಕಳೆದ 24 ಗಂಟೆಗಳಲ್ಲಿ ಭಾರತಕ್ಕೆ ಬರ್ತಾ ಇದ್ದಂತಹ ನಾಲ್ಕು ನಾಲ್ಕು ಪ್ಲೇನ್ಗಳು ದುರ್ಘಟನೆ ಆಗ್ತಾ ಆಗ್ತಾ ಬಚಾವಾಗಿದ್ದಾವೆ. ಇದೇ ಬೋಯಿಂಗ್ 787 ನ ಒಂದು ಏರ್ಕ್ರಾಫ್ಟ್ ಹಾಂಗ್ಕಾಂಗ್ ನಿಂದ ಡೆಲ್ಲಿಗೆ ಬರ್ತಾ ಇತ್ತು. ಟೆಕ್ನಿಕಲ್ ಪ್ರಾಬ್ಲಮ್ ಕಾಣಿಸಿಕೊಂಡ ಕಾರಣದಿಂದಾಗಿ ವಾಪಸ್ ಹಾಂಗ್ಕಾಂಗಿಗೆ ಕಳಿಸಲಾಗಿತ್ತು. ಏರ್ ಇಂಡಿಯಾದ ಯಾವೆಲ್ಲ ಫ್ಲೈಟ್ಗಳು ಹಾರಾಟ ಮಾಡ್ತಾ ಇದಾವೆ ಅವೆಲ್ಲ ಲೇಟ್ ಆಗಿ ಹೋಗ್ತಾ ಇದಾವೆ. ಯಾಕಂದ್ರೆ ಪ್ರತಿಯೊಂದನ್ನು ಮೈಕ್ರೋಸ್ಕೋಪ್, ಭೂತಗನ್ನಡಿ ಇಟ್ಕೊಂಡು ತನಿಖೆ ಮಾಡೇ ಬಿಡಲಾಗ್ತಾ ಇರೋದು. ಇನ್ನು ಕೆಲವರಂತೂ ಏರ್ ಇಂಡಿಯಾದಲ್ಲಿ ಟಿಕೆಟ್ ಬುಕ್ ಮಾಡಿರೋದನ್ನೇ ಕ್ಯಾನ್ಸಲ್ ಮಾಡಿಸ್ತಾ ಇದ್ದಾರೆ. ಇನ್ನು ಒಂದ್ ಕಡೆ ಲಂಡನ್ ನಿಂದ ಬ್ರಿಟಿಷ್ ಏರ್ವೇಸ್ ಫ್ಲೈಟ್ ಬರ್ತಾ ಇತ್ತು ಚೆನ್ನೈಗೆ, ಅದರಲ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಕಾಣಿಸಿಕೊಂಡು ವಾಪಸ್ ಕಳಿಸಲಾಗಿತ್ತು. ಫ್ರಾಂಕ್ಫರ್ಟ್ ಇಂದ ಲುಫ್ತಾನ್ಸಾ ಫ್ಲೈಟ್ ಬರ್ತಾ ಇತ್ತು ಹೈದರಾಬಾದ್ಗೆ, ಅದು ಸಹ ವಾಪಸ್ ಹೋಗಿದೆ. ಇನ್ನು ಜದ್ದಾದಿಂದ ಲಕ್ನೋಗೆ ಒಂದು ಫ್ಲೈಟ್ ಬಂದಿತ್ತು. ಲ್ಯಾಂಡ್ ಆಗೋ ಸಮಯದಲ್ಲಿ ಟೈರ್ ಅಲ್ಲಿ ಬೆಂಕಿ ಕಾಣಿಸಿಕೊಂಡು ಅವಘಡ ಆಗ್ತಾ ಆಗ್ತಾ ಬಚಾವಾಗಿತ್ತು.
ನೀವೇ ನೋಡಿ, ನಾಲ್ಕು ನಾಲ್ಕು ವಿಮಾನ ಅಪಘಾತಗಳು ಕಳೆದ 24 ಗಂಟೆಗಳಲ್ಲಿ ಆಗ್ತಾ ಆಗ್ತಾ ಬಚಾವಾಗಿರೋದು. ಹಾಂಗ್ಕಾಂಗ್ ಇಂದ, ಲಂಡನ್ ನಿಂದ, ಫ್ರಾಂಕ್ಫರ್ಟ್ ಇಂದ, ಹೈದರಾಬಾದ್ ಇಂದ, ಜಡ್ಡಾದಿಂದ, ಒಂದೇ ಎರಡೇ. ಈಗ ಜನ ಫೋನ್ ಮಾಡಿ ಮಾಡಿ ಕೇಳ್ತಾರೆ, ಸೇಫಾ, ಬರ್ಬಹುದಾ ಅಂತ. ಯಾರೆಲ್ಲ ಕೇಳ್ತಾ ಇದ್ರು, ಅದೆಂಗ್ರಿ ಹೇಳ್ತೀರಾ ಷಡ್ಯಂತ್ರ ಇದು ಅಂತ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರಬಹುದು ಅಂತ. ಒಂದು ಬಾರಿ ಆಗ್ಬಹುದು, ಎರಡು ಬಾರಿ ಆಗ್ಬಹುದು. ಕಳೆದ 24 ಗಂಟೆಗಳಲ್ಲಿ ನಾಲ್ಕು ಬಾರಿ ಆಗಿರೋದು ಇದು ಆಕಸ್ಮಿಕನಾ? ಎಲ್ಲರೂ 11A seat ನಲ್ಲಿ ಕೂತು ಬಚಾವಾದಂತಹ ಪ್ಯಾಸೆಂಜರ್ ರೀತಿ ಅದೃಷ್ಟವಂತರಾಗಿರ್ತಾರ? ನೀವೇ ಹೇಳಿ. Aviation industry safest mode of transportation ಅಂತ ಹೆಸರುವಾಸಿಯಾಗಿರೋದು. ಒಂದೇ ದಿನ ನಾಲ್ಕು ನಾಲ್ಕು ಅವಘಡಗಳು ಆಗ್ತಾ ಆಗ್ತಾ ಬಚಾವಾಗೋದು ಅಂದ್ರೆ ಏನರ್ಥ? ಇದೇ ರೀತಿ ಮುಂದುವರೆದ್ರೆ ಜನ ಏರೋಪ್ಲೇನ್ ಹತ್ತೋದಲ್ಲ, ಏರ್ಪೋರ್ಟ್ ಕಡೆ ಮುಖ ಮಾಡೋದು ಕಷ್ಟ. ಇನ್ಮೇಲೆ ಏರ್ಕ್ರಾಫ್ಟ್ ಗಳಲ್ಲಿ, ಏರ್ಪೋರ್ಟ್ ಗಳಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳಿಗೆ ಸ್ಟ್ರಿಕ್ಟ್ ಆದ ಸರ್ಟಿಫಿಕೇಶನ್ ಗಳನ್ನು ತರ್ತಾ ಇದೆ ಸರ್ಕಾರ. ವಿಮಾನಯಾನದ ಸಿಬ್ಬಂದಿಗಳಿಗೆ ರಿವೈಸ್ಡ್ ಟ್ರೈನಿಂಗ್ ಕೊಡೋದಕ್ಕೂ ಸಹ ಸರ್ಕಾರ ಪ್ಲಾನ್ ಮಾಡಿದೆ. ಎಂತಹ ಷಡ್ಯಂತ್ರ ನಡೀತಾ ಇದೆ ನೋಡಿ. ಎಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಹೆಸರಾಳಾಗ್ಬಿಡುತ್ತೋ ಅಂತೇಳಿ ಪೈಲಟ್ಗಳ ಮೇಲೆ ತಪ್ಪನ್ನು ಹೊರಿಸಲಾಗ್ತಾ ಇದೆಯಾ? ದೊಡ್ಡ ದೊಡ್ಡ ಪೈಲಟ್ಗಳು ಅನ್ನಿಸ್ಕೊಂಡಿರೋರು ವಿದೇಶಗಳಲ್ಲಿ ಕೂತು ಏರ್ ಇಂಡಿಯಾ ಪ್ಲೇನ್ ನ ಕ್ರಾಶ್ ಬಗ್ಗೆ ಭಾಷಣಗಳನ್ನು ಬಿಗೀತಾ ಇದ್ದಾರೆ. ಇವರೆಲ್ಲ ಏವಿಯೇಷನ್ ಎಕ್ಸ್ಪರ್ಟ್ಗಳು ಅನಿಸಿಕೊಳ್ಳೋ ಬೇರೆ ದೇಶದ ಪೈಲಟ್ಗಳು. ಇದು ಪೈಲಟ್ ನ ಹ್ಯೂಮನ್ ಎರರ್ ಇಂದ ಆಗಿರೋದಂತೆ. ಏನಾಯ್ತು ಏನಿಲ್ಲ ಅಂತ ಹೇಳೋದಕ್ಕೆ ಪೈಲಟ್ಗಳು ಬದುಕಿಲ್ಲ, ಅವರ ತಲೆಗೆ ಕಟ್ಟಿ ಬಚಾವಾಗೋದು. ಇಲ್ಲ ಅಂತ ಹೇಳಲ್ಲ, ಈ ಹಿಂದಿನ ಹಿಸ್ಟ್ರಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಸುಮಾರು ಏರ್ಕ್ರಾಫ್ಟ್ ಗಳ ಕ್ರಾಶ್ ಆದಾಗ 60% ನಷ್ಟು ಚಾನ್ಸ್ ಪೈಲಟ್ ಹ್ಯೂಮನ್ ಎರರ್ ಇಂದನೇ ಆಗಿರುತ್ತಂತೆ. ಆದ್ರೆ ಇಲ್ಲಿ ತನಿಖೆ ಇನ್ನೂ ನಡೀತಾ ಇದೆ. ಬ್ಲಾಕ್ ಬಾಕ್ಸ್ ಗಳನ್ನು ಈಗಷ್ಟೇ ವಶಪಡಿಸಿಕೊಳ್ಳಲಾಗಿದೆ. ಆಗ್ಲೇ ಕನ್ಕ್ಲೂಷನ್ಗೆ ಬರೋದು ಸರಿನಾ? ಇನ್ನು ತನಿಖೆನೇ ಕಂಪ್ಲೀಟ್ ಆಗಿಲ್ಲ. ಆ ಇಬ್ಬರು ಪೈಲಟ್ಗಳು 242 ಮಂದಿಯ ಜೀವ ಉಳಿಸೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೋ ಏನೋ ಯಾರಿಗೆ ಗೊತ್ತು. ಲಾಸ್ಟ್ 32 ಸೆಕೆಂಡ್ಸ್ ಅಲ್ಲಿ ವಿಮಾನ ಪತನ ಆಗುತ್ತೆ ಅಂತ ಪೈಲಟ್ ಗಳಿಗೆ ಗೊತ್ತಾಗೋಯ್ತು. ಬಚಾವಾಗೋದಿದ್ರೆ ಎಮರ್ಜೆನ್ಸಿ ಎಕ್ಸಿಟ್ ಇಂದ ತಾವಿಬ್ರು ಬಚಾವಾಗ್ಬೋದಾಗಿತ್ತು, ಜೀವ ಉಳಿಸಿಕೊಳ್ಳಬಹುದಾಗಿತ್ತು. ಆದ್ರೆ ಅವರು ಹಾಗೆ ಮಾಡ್ಲಿಲ್ಲ. ಕಡೆಯ ಕ್ಷಣದವರೆಗೂ ಪ್ಯಾಸೆಂಜರ್ಗಳ ಜೊತೆಗೆ ಇದ್ದು ಅವರ ಜೊತೆಗೆ ಸುಟ್ಟು ಕರಕಲಾದ್ರೂ ಕೂಡ. ಹಾಗಾಗಿ ತನಿಖೆ ಕಂಪ್ಲೀಟ್ ಆಗೋವರೆಗೂ ಯಾವುದು ಸತ್ಯ ಯಾವುದು ಸುಳ್ಳು ಏನೂ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.